ಎಲ್ರಿಗೂ ನಮಸ್ಕಾರ. ಏನಪ್ಪ ಇವತ್ತಿನ ವಿಚಾರ ಅಂದರೆ, ನಮ್ಮ ರಾಜಕಾರಣಿಗಳು, ಸರ್ಕಾರಿ ಅಧಿಕಾರಿಗಳು ಯಾವ ರೀತಿ ನಮಗೆ ಮೋಸ ಮಾಡ್ತಾ ಇದ್ದಾರೆ, ನಾವು ಯಾವ ರೀತಿ ಬಕ್ರ ಆಗ್ತಾಯಿದ್ದೀವಿ, ದಯವಿಟ್ಟು ಪೂರ್ತಿ ಕೇಳಿಸ್ಕೊಳ್ಳಿ. ಅದಕ್ಕೂ ಮುಂಚೆ ನನ್ನ Nagaraj kottur YouTube channel ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಮಾಡಿ ನೋಡಿ. ಸ್ನೇಹಿತರೆ, ನಮ್ಮ ಏನು ಬಿಹಾರ್ ಬಾಬಾ ಸಾಹೇಬ್ ಬಿಹಾರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಇವತ್ತು ಇವರೇನು ರಾಜಕಾರಣಿಗಳಿದಾರಲ್ಲ, ಪ್ರತಿಯೊಬ್ಬ ರಾಜಕಾರಣಿಯು ಇವ್ರ ಹೆಸರು ಹೇಳ್ಕೊಂಡು ಆಸ್ತಿ ಮಾಡಿದ್ದಾರೆ, ಹಣ ಮಾಡಿದ್ದಾರೆ, ಒಟ್ಟು ಇವರಿಗೆ ಬೆಲೆ ಇಲ್ಲ ಇವತ್ತು. ಅಂತಂಥ ಕಚಡ ಕಂತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇದನ್ನು ಕೇಳೋಕ್ಕೆ ನಾವಿನ್ನೂ ಧೈರ್ಯ ಬೆಳೆಸ್ಕೊಂತ ಇಲ್ಲ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿರೋದು ಬರೇ ಬಾವುಟ ಏರಿಸ್ಬಿಟ್ಟು ಶಾಲಾ ಮಕ್ಕಳಿಗೆ ಚಾಕ್ಲೇಟ್ ಕೊಟ್ಟು ಮನೆ ಕಳಿಸೋದಕ್ಕಲ್ಲ ಸ್ವಾತಂತ್ರ್ಯ ಬಂದಿರೋದು. ಮತ್ತು ರಾಜಕಾರಣಿಗಳು ದುಡ್ಡು ಮಾಡ್ಕೊಳ್ಳೋದಕ್ಕಲ್ಲ, ಪೊಲೀಸ್ ಅಧಿಕಾರಿಗಳು ದುಡ್ಡು ಮಾಡ್ಕೊಳ್ಳೋದಕ್ಕಲ್ಲ, ಸರ್ಕಾರಿ ಅಧಿಕಾರಿಗಳು ದುಡ್ಡು ಮಾಡ್ಕೊಳ್ಳೋದಕ್ಕಲ್ಲ ಬಂದಿರೋದು. ದೇಶ ಉದ್ಧಾರ ಮಾಡೋಕ್ಕೆ, ಹಳ್ಳಿಗಳನ್ನು ಉದ್ಧಾರ ಮಾಡೋಕ್ಕೆ, ಬಡವ್ರನ್ನ ಉದ್ಧಾರ ಮಾಡೋಕ್ಕೆ, ಕೂಲಿ ಕಾರ್ಮಿಕರನ್ನ ಉದ್ಧಾರ ಮಾಡೋಕ್ಕೆ. ಯಾರನ್ನ ಉದ್ಧಾರ ಮಾಡಿದ್ದಾರೆ? ದಯವಿಟ್ಟು ನೋಡಿ, ಒಂದು ತಿಂಗಳಿಗೆ ಒಂದು ತಿಂಗಳಿಗೆ ಅರ್ಥ ಮಾಡ್ಕೊಳ್ಳಿ, ಒಂದು ತಿಂಗಳಿಗೆ ಟ್ರಾಫಿಕ್ ಪೊಲೀಸ್ನವರು ಕಲೆಕ್ಷನ್ ಮಾಡುವುದು, ವಸೂಲಿ ಮಾಡುವುದು, ಒಂದು ತಿಂಗಳಿಗೆ ಸಂಚಾರಿ ಪೊಲೀಸ್ನವರು ವಸೂಲಿ ಮಾಡುವ ಕಾರ್ಯಕ್ರಮ ಇಡೀ ಕರ್ನಾಟಕದಾದ್ಯಂತ ಒಂದು ಅಂದಾಜು ತನಿಖೆ ಮಾಡಿದರೆ ಸುಮಾರು ಹನ್ನೆರಡು ಸಾವಿರ ಲಕ್ಷ ಹನ್ನೆರಡು ಸಾವಿರ ಕೋಟಿ ರೂಪಾಯಿ. ಎಷ್ಟು? ಹನ್ನೆರಡು ಸಾವಿರ ಕೋಟಿ ಒಂದು ತಿಂಗಳಿಗೆ ಸಂಚಾರಿ ಪೊಲೀಸರು ವಸೂಲಿ ಮಾಡೋ ಇದು ದಂಧೆ. ಇದು ಇದು ಇಷ್ಟು ವಸೂಲಿ ಮಾಡ್ತಾ ಇದ್ದಾರೆ. ನಿಮ್ಮ ರಕ್ತ ಹೀರಿ ಈ ರೀತಿ ವಸೂಲಿ ಮಾಡ್ತಾ ಇದ್ದಾರೆ. ಆದರೆ ಕೋಪಿ ಮುಂಡತವು ನಾವಿನ್ನೂ ಏನೂ ಗೊತ್ತಿಲ್ಲದಿರೋ ಥರ ಮಂಗುಗಳ ಥರ ಇನ್ನೂ ಜೀವನ ಮಾಡ್ತಾ ಇದ್ದೀವಿ. ಅವ್ರ ಊರಿಗೆಲ್ಲ ಎದುರ್ಕೊಂಡು, ಇವರೆಲ್ಲ ಸಂವಿಧಾನ ಹೆಸರು ಹೇಳ್ಕೊಂಡು, ಗಾಂಧೀಜಿ ಹೆಸರು ಹೇಳ್ಕೊಂಡು, ಅಂಬೇಡ್ಕರ್ ಅವ್ರ ಹೆಸರು ಹೇಳ್ಕೊಂಡು ಇವರೆಲ್ಲ ದುಡ್ಡು ಮಾಡ್ಕೊಂತಿದ್ದಾರೆ. ನಾವು ಇನ್ನೂ ನೋಡಿ, ಇನ್ನೂರ ಐವತ್ತೇಳು ಸಬ್ ರಿಜಿಸ್ಟರ್ ಆಫೀಸರ್, ಇನ್ನೂರ ಐವತ್ತೇಳು ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ಇಂಟು ಹತ್ತು ಕೋಟಿ ಲಂಚ ಪ್ರತಿ ತಿಂಗಳು, ಹತ್ತು ಕೋಟಿ ಲಂಚ, ಎರಡು ಸಾವಿರದ ಆರು ಕೋಟಿ ಲಂಚ ಕರ್ನಾಟಕದ ಎಲ್ಲ ಸಬ್ ರಿಜಿಸ್ಟರ್. ನೋಡಿ, ಎರಡು ಸಾವಿರದ ಆರುನೂರು ಕೋಟಿ ಲಂಚ ಕರ್ನಾಟಕದ ಎಲ್ಲ ಸಬ್ ರಿಜಿಸ್ಟರ್ ಸರ್ ಸ್ಟಾರ್ ವಸೂಲಿ ಕಾರ್ಯಕ್ರಮ ನಡೆಯುತ್ತದೆ. ಯಾವುದೇ ಪಕ್ಷ ಇದ್ದರೂ ಕೂಡ ಲಂಚ ವಸೂಲಿ ನಿಲ್ಲಲ್ಲ, ಯಾವುದೇ ಪಕ್ಷ ಇರಲಿ. ಯಾಕಂದರೆ ಕೆಲ್ಸಕ್ಕೆ ಸೇರಿಸ್ಕೊಳ್ಳೋಕ್ಕೆ ಇಪ್ಪತ್ತು ಲಕ್ಷ, ಮತ್ತು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಕ್ಕೆ ಅದಕ್ಕೂ ಇಪ್ಪತ್ತು ಲಕ್ಷ, ಆಮೇಲೆ ಅದನ್ನು ಸಂಪಾದನೆ ಮಾಡಬೇಕಲ್ಲ, ಇವ್ರು ಚುನಾವಣೆ ಖರ್ಚು ಮಾಡಿರೋದು ಇವ್ರು ಸಂಪಾದನೆ ಮಾಡ್ಬೇಕಲ್ಲ. ನೋಡಿ, ಇನ್ನು ನಮ್ಮ ಎಂತೆಂಥ ಮಂತ್ರಿಗಳಿದಾರಂದರೆ, ಏಯಪ್ಪ ಅವ್ರ ಕೇಳ್ಬಿಟ್ರೆ, ನೀವು ಮಾಡೋ ಕೆಲಸ ಕೇಳ್ಕೊಂಬಿಟ್ರೆ ಮಾತ್ರ ನಿಜವಾಗ್ಲೂ ಇಂಥ ಕೆಲಸ ಮಾಡ್ತಾರಾ, ನೀವೆಲ್ಲ ಅವ್ರ ಅಭಿಮಾನಿಗಳು, ನೀವೆಲ್ಲರೂ ಅವ್ರಿಗೆ ಅಭಿಮಾನಿಗಳು, ಅವರಿಗೆಲ್ಲ ಜೈ ಜೈ ಅನ್ನೋದು. ಮಾಜಿ ಸಿ ಎಂ ದೇಹಕ್ಕೆ ಬೇಕು ಸುಖ ಪ್ರೀ ಪ್ರತಿ ವೀಕೆಂಡ್ಗೆ. ಮಾಜಿ ಸಿ ಎಮ್ಗಳು ಮಧ್ಯ ಕರ್ನಾಟಕದವರು ಕಠಿಣ ಕ್ರಮ ತಗಂತೀವಂತಿದ್ರು ಮಾತೆತ್ತಿದ್ರೆ ಪ್ರತಿ ವೀಕೆಂಡ್ಗೆ ಬಾಂಬೆ ಎಕ್ಸ್ ಸಿ ಎಂ ಅವರಿಗೆ, ಬಾಂಬೆ ಎಕ್ಸ್ ಸಿ ಎಂ ಒಬ್ಬ ಕರ್ನಾಟಕದ ಮಾಜಿ ಸಿ ಎಂ, ಮಾಧ್ಯಮ ಕರ್ನಾಟಕದ ಹೆಸರಾಂತ ನಾಯಕ ನಂದಿ ರೆಸಾರ್ಟ್ ಹಾಗೂ ಐ ಬಿಯಲ್ಲಿ ದೇಹಕ್ಕೆ ಸುಖ, ದೇಹ ಸುಖಕ್ಕೆ ನೂರ ಎಂಟು ಹೆಣ್ಣು ಮಕ್ಕಳು, ನೂರ ಎಂಟು ಹೆಣ್ಣು ಮಕ್ಕಳು ಸಪ್ಲೈ ಕೊಟ್ಟ ಬಿ ಬಿ ಎಂ ಪಿ ಭ್ರಷ್ಟ ಎ ಸಿ ಹಾಗೂ ಅವನ ತಮ್ಮ ಬೆಂಗಳೂರಿನ ಪೊಲೀಸ್ ಇನ್ಸ್ಪೆಕ್ಟರ್ ಎಕ್ಸ್ ಸಿ ಎಮ್ಮನ್ನು ಒಳ್ಳೆಯ ಬೀದಿ ನಾಯಿ ರೀತಿಯಲ್ಲಿ ಮಲಗಿಸಿದ B B M P assistant commissioner ಹಾಗೂ ತಲೆ ಹಿಡುಕ ಪೊಲೀಸ್ ಇನ್ಸ್ಪೆಕ್ಟರ್. ಈ ರೀತಿ ಬಡ ಹೆಣ್ಣು ಮಕ್ಕಳನ್ನು ತಲೆ ಹಿಡಿದು ಇವರು ಜೀವನ ಮಾಡ್ತಾಯಿದ್ದಾರೆ. ಇದಕ್ಕೆಲ್ಲ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು. ಇನ್ನೊಬ್ಬರ ಹೆಣ್ಣು ಮಕ್ಕಳನ್ನು ಇನ್ನೊಬ್ಬ ಹಲ್ಕಟ್ಟಿಗೆ ತಲೆ ಹಿಡಿಯೋಕ್ಕಲ್ಲ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು. ಸಾವಿರಾರು ಜನ, ಲಕ್ಷಾಂತರ ಜನ ನಮ್ಮ ಪ್ರಾಣ, ತಮ್ಮ ತಮ್ಮ ಪ್ರಾಣಗಳನ್ನು ಕೊಟ್ಟು ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಾರೆ. ಅದನ್ನು ನಾವು ಯಾವ ರೀತಿ ಉಳಿಸ್ಕೋಬೇಕಾಗಿದೆ, ಯಾವ ರೀತಿ ಬೆಳೆಸಬೇಕಾಗಿದೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆದ್ರೂ ಇನ್ನೂ ಬಡತನ ನಿರ್ಮೂಲನೆ ಮಾಡೋಕ್ಕಾಗಿಲ್ಲ. ಯಾಕಾಗಿಲ್ಲ ಅಂದರೆ ಇಂಥ ಕಚಡ ಕಂತ್ರಿ ರಾಜಕಾರಣಿಗಳು, ಕಚಡ ಸರ್ಕಾರಿ ಅಧಿಕಾರಿಗಳು, ಕಚಡ ಇನ್ಸ್ಪೆಕ್ಟರ್ಗಳು, ಪೊಲೀಸರುಗಳು ಇವರೆಲ್ಲ ಇನ್ನೂ ಬೇಕಾದಷ್ಟು ದಂಧೆ ಮಾಡ್ತಾಯಿದ್ದಾರೆ. ಏನು ಬೆಂಗಳೂರಿನಲ್ಲಿ ಸುಮಾರು ಐದು ನೂರು ಇವು ಸ್ಪಾಗಳು, ಮೆಸೇಜ್ ಸೆಂಟ್ರು, ಮಸಾಜ್ ಸೆಂಟ್ರುಗಳು ಇದಾವಲ್ಲ, ಇವು ಎಲ್ಲ ಸರ್ಕಲ್ ಇನ್ಸ್ಪೆಕ್ಟ್ರುಗಳ ಹೆಸರಲ್ಲಿ ಅವ್ರು ದಂಧೆ ಮಾಡ್ತಾ ಇದ್ದಾರಂತೆ. ಅವರು ದಂಧೆ ಮಾಡ್ತಾ ಇರೋದು ಅದರಲ್ಲೇನು ಬರೇ ಮಸಾಜ್ ಒಂದಲ್ಲ, ಮಾಡಬಾರ್ದು ಕೆಲಸಗಳೆಲ್ಲ ಮಾಡ್ತಾ ಇದ್ದಾರೆ. ಆ ಸ್ಪಾ ಮಸಾಜ್ ಸೆಂಟ್ರುಗಳಲ್ಲಿ ಏನು ಹೈಟೆಕ್ ಮಸಾಜ್ ಸೆಂಟ್ರು ಮತ್ತು ಇಂಟರ್ನ್ಯಾಷನಲ್ ಮಸಾಜ್ ಸೆಂಟ್ರು ಈ ಥರ ಎಲ್ಲ ಹೆಸರುಗಳು ಇಟ್ಕೊಂಡು ಮತ್ತು ಇದರಲ್ಲಿ ಎಷ್ಟೋ ಜನ ಏನು ಬೆಂಗಳೂರಿನ ಹೆಸರಾಂತ ಸರ್ಕಲ್ ಇನ್ಸ್ಪೆಕ್ಟರ್ಗಳು, ಸಬ್ ಇನ್ಸ್ಪೆಕ್ಟರ್ಗಳು ಇವರು ಎಲ್ಲ ಬೇರೆ ಹೆಸರಲ್ಲಿ ಇವರು ದಂಧೆ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ, ಕಾನೂನು ಎಲ್ಲ ಗಾಳಿಗೆ ತೂರಿ ಅವರೆಲ್ಲ ಕಾಲಿಗೆ ಸೂತರ ಈ ಸಂವಿಧಾನ ಹೆಂಗೆ ಮಾಡ್ಕೊಂಡಿದ್ದಾರಂದರೆ ನಿಜವಾಗ್ಲೂ ನಾವು ಅವರಿಗೆ ಅಭಿಮಾನಿಗಳಾಗಿ ಜೈಕರಾಕಿ ಅವರು ಕೊಡೋ ಪುಟ್ಕೋಸಿ ಐನೂರು ಮುನ್ನೂರು ಎಂಜಲು ಕಾಸಿಸ್ಕೊಂಡು ಈ ಓಟ್ ಹಾಕಿ ಕುಂತ್ಕೊಂಡ್ರೆ ಈ ಥರ ನಾವು ಕೂಡ ಇವರಿಗೆ ಗೌರವ ಕೊಡ್ತಾ ಇಲ್ಲ, ಸಾರ್ವಜನಿಕರು ಕೂಡ ಇವ್ರ ಗೌರವನ ಕಿಂಚಿತ್ತೂ ಗೌರವ ಕೊಡ್ತಾ ಇಲ್ಲ. ಇವ್ರ ಹೆಸರಲ್ಲಿ ಎಷ್ಟೋ ಜನ ಸಂಘಗಳು ಕಟ್ಕೊಂಡಿದ್ದಾರೆ. ಇವರು ಪ್ರತಿಮೆಗಳನ್ನು ಊರೂರಲ್ಲಿ ಗಲ್ಲಿ ಗಲ್ಲಿಲಿ ನಿಲ್ಲಿಸಿದ್ದಾರೆ. ಯಾಕೆ ನಿಲ್ಲಿಸಿದ್ದಾರೆ, ಏನಕ್ಕೆ ನಿಲ್ಲಿಸಿದಾರೆ? ಅವ್ರು ಮಾಡಿರ್ತಕ್ಕಂಥ ಕೆಲಸಕ್ಕೆ ತಾನೇ ನಿಲ್ಲಿಸಿರೋದು. ಆದರೆ ಏನು ಮಾಡ್ತಾಯಿದ್ರಿ? ಅವ್ರ ಹೆಸರಲ್ಲಿ ಸಂಘಗಳು ಕಟ್ಕೊಂಡು ಕಿತ್ತೋಗಿರೋ ಹಲ್ಕಟ್ಟು ರಾಜಕಾರಣಿಗಳಿಗೆ ಸಪೋರ್ಟ್ ಮಾಡ್ಕೊಂಡು ಅವ್ರಿಗೆ ಜೈಕಾರ ಅನ್ಕೊಂಡು ಕಿತ್ತೋಗಿರೋರು ಅವ್ರು ಕೂಡ ಇನ್ನೂರು ಕೂಡ ಎಂಜಲು ಕಾಸಿಗಿಸ್ಕೊಂಡು ಓಟ್ ಹಾಕಿ ಇವತ್ತು ನಮಗೆ ಅದು ಇಲ್ಲ ಇದಿಲ್ಲ ಅಂತಂದೇಳಿ ಬಾಯ್ ಬಡ್ಕೊತ ಇದೀವಿ. ಸಾಕು ನಿಲ್ಲಿಸ್ರಿ, ಇಂಥ ಹಲ್ಕಟ್ಟಿಗಿರಿ ಕೆಲಸ ಸಾಕು ನಿಲ್ಲಿಸ್ರಿ. ಪ್ರತಿಯೊಬ್ಬ ನಾಗರಿಕನೂ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ನಾವು ಬದಲಾವಣೆ ಆಗಲಿಲ್ಲ ಅಂದರೆ ಮುಂದಿನ ಪೀಳಿಗೆ ಇದೆಯಲ್ಲ ಭಾಳ ಕಷ್ಟ ಅನುಭವಿಸ್ಬೇಕಾಗಿದೆ. ಇವತ್ತು ಬದುಕ್ತಾ ಇರೋರು ಸರ್ಕಾರಿ ಅಧಿಕಾರಿಗಳು, ರಾಜಕಾರಣಿಗಳು, ಮತ್ತು ಪೊಲೀಸರುಗಳು, ಇನ್ನು ಎಲ್ಲ ಈ ಥರ ಅಧಿಕಾರಿಗಳು ಮಾತ್ರ ಅದ್ಭುತವಾಗಿ ಬದುಕ್ತಾ ಇದ್ದಾರೆ. ನಾವು ಮಾತ್ರ ಜನಗಳು ನಾನು ಅವನ ಅಭಿಮಾನಿ, ನಾನು ಇವನ ಅಭಿಮಾನಿ ಅಂತಂದೇಳಿ ಕಿತ್ತಾಡ್ಕೊಂಡು ಹೊಡೆದಾಡ್ಕೊಂಡು ಸಾಯ್ತಾ ಇದ್ದೀವಿ ಪುಟ್ಗೋಸಿ ಇನ್ನೂರು ರೂಪಾಯಿಗೋಸ್ಕರ. ಅರ್ಥ ಮಾಡ್ಕೊಳ್ಳಿ, ಬದಲಾವಣೆಯಾಗಿ ಬದಲಾವಣೆಯಾಗಿ. ಜೈ ಕರ್ನಾಟಕ, ಜೈ ಕರ್ನಾಟಕ ಮಾತೆ, ಜೈ ಸಂವಿಧಾನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರತಕ್ಕಂಥ ಸಂವಿಧಾನ ಇದನ್ನು ಬರೇ ಸೋಗ್ ತೋರಿಸ್ತಾ ಇಲ್ಲ. ದಿನ ಬೆಳಕಾದ್ರೆ ಓದ್ತಾ ಇದ್ದೀವಿ, ಸಾಯಂಕಾಲ ಓದ್ತಾ ಇದ್ದೀವಿ. ನೀವು ಕೂಡ ಓದಿ ತಗೊಂಡು ಏನೇನೋ ಓದಕ್ಕೆ ಹೋಗ್ತೀರಾ, ಯಾವ್ದ್ಯಾವುದೋ ಕಿತ್ತೋಗಿರೋ ಸಿನಿಮಾ ನೋಡೋಕೆ ಹೋಗ್ತೀರಾ, ಇಂಥ ಪುಸ್ತಕ ತಗೊಂಡು ಓದಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.